ಅದ್ಭುತವಾಗಿ ಪ್ರದರ್ಶನ ನೀಡಿದಂತಹ ಈ ಪುಟಾಣಿಗಳ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ಲಾವಣ್ಯ ಮೇಡಮ್ ಹೇಳಿ.
ಹರಿ ಓಂ. ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ರಂಗನ ಕರೆಯ ಬಂದವರು. ತುಂಬ ಚೆನ್ನಾಗಿತ್ತು. ನಾಲ್ಕು ಹಾಡುಗಳ ಆಯ್ಕೆ ಉತ್ತಮವಾಗಿತ್ತು. ನಿಮ್ಮನ್ನು ಇನ್ನು ಇಷ್ಟು ಚೆನ್ನಾಗಿ ತಯಾರಿ ಮಾಡಿದಂಥ ಗುರುಗಳಿಗೆ ಒಂದು ಧನ್ಯವಾದ. ಪುಟಾಣಿ ಮಕ್ಕಳು, ನಿಮ್ಮ ಉಡುಗೆ ತೊಡುಗೆ ಕೂಡ ತುಂಬ ಚೆನ್ನಾಗಿತ್ತು. ತಾಳದ ಶೈಲಿ ತುಂಬ ಇಷ್ಟ ಆಯಿತು. ನಿಮ್ಮ ಮುಂದಿನ ಹಂತಕ್ಕೆ, ನಿಮ್ಮ ಮುಂದಿನ ಭವಿಷ್ಯಕ್ಕೆ ಶುಭವಾಗಲಿ ಅಂತ ಹಾರೈಸ್ತೇನೆ.
ಮಕ್ಕಳಂದ್ರೆ ದೇವರ ಸಮಾನ ಅಂತಾರೆ, ಮಕ್ಕಳ ಭಜನೆ ಕೂಡ ದೇವರಿಗೆ ಬೇಗನೆ ತಲುಪುತ್ತೆ ಅಂತಾರೆ. ಈ ಮಕ್ಕಳ ಭಜನೆ ಕೂಡ ದೇವರಿಗೆ ಕೇಳಿರಬಹುದಾ ಪ್ರಮೋದ್ ಸರ್?
ಬಹಳ ಉತ್ತಮವಾದ ನಿಮ್ಮ ಪ್ರದರ್ಶನ. ನಿಮ್ಮ ಲಾವಣ್ಯ ಮ್ಯಾಮ್ ಹೇಳಿದಾಗೆ ನಿಮ್ಮ ಪದ್ಯದ ಆಯ್ಕೆ ಬಹಳ ಇಷ್ಟ ಆಯಿತು ನನಗೆ. ನಮ್ಮ ಮುಂದಿನ ಭವಿಷ್ಯದ ಮಕ್ಕಳಿವರು, ನಮ್ಮ ಮುಂದಿನ ಭವಿಷ್ಯದ ಮಕ್ಕಳು. ನಾವು ಹೇಗೆ ಅಡಿಪಾಯವನ್ನು ಮುಂದಿನ ಮಕ್ಕಳಿಗೆ ಹಾಕಿಕೊಳ್ತೇವೆ, ಬಹುಶಃ ಅದು ನಾನು ನಿಮ್ಮಲ್ಲಿ ಕಂಡೆ. ಇನ್ನು ಮುಂದೆ ನೀವು ಅದನ್ನು ನಡೆಸಿಕೊಂಡು ಹೋಗುವವರು, ಆ, ಇದನ್ನು ಹೀಗೆ ಮುಂದುವರಿಸಿ. ಬಹುಶಃ ನಿಮ್ಮ ಗುರುಗಳು ಬಹಳ ಎಂಜಾಯ್ ಮಾಡ್ತಿದ್ರು ನೀವು ಕುಣಿಯುವಾಗ, ನಿಮ್ಮೊಟ್ಟಿಗೆ ಅವರು ಕೂಡ ಕುಣಿತಿದ್ರಲ್ಲಿ. ಬಹಳ ನನಗೆ ಇಷ್ಟ ಆಯಿತು. ಅಂತಹ ಗುರುಗಳನ್ನು ನೀವು ಪಡೆದಿದ್ದೀರಾ. ಎಲ್ಲ ಪುಟಾಣಿ ಮಕ್ಕಳು, ಬಹಳ ಆಶ್ಚರ್ಯ ಆಯಿತು ನನಗೆ. ಇಷ್ಟೊಂದು ನೀವು ಸಂಗೀತವನ್ನು ಕೂಡ ತಲೆಯಲ್ಲಿಟ್ಕೊಂಡು, ಅದರ ಹೆಜ್ಜೆಗಾರಿಕೆಯನ್ನು ಕೂಡ ತಲೆಯಲ್ಲಿಟ್ಕೊಂಡು ಮಾಡೋದದು, ಅದರ ನಿಮ್ಮ ಅದರ ಹಿಂದೆ ನಿಮ್ಮ ತುಂಬ ಶ್ರಮ ಇದೆ. ಅದು ಸುಲಭ ಅಲ್ಲ. ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಒಳ್ಳೆಲ್ಲ ಬಹಳ ಏನು ಹೆದರದೆ ಬಹಳ ಅದ್ಭುತವಾಗಿ ಪ್ರದರ್ಶನ ಮಾಡಿದಿರಿ. ನನಗೆ ಇಷ್ಟ ಆಯಿತು. ನಿಮ್ಮ ಡ್ರೆಸ್ ಕಾಸ್ಟ್ಯೂಮ್ ಕೂಡ ನನಗೆ ಬಹಳ ಇಷ್ಟ ಆಯಿತು, ಆಗದಿಂದ ನೋಡ್ತಿದ್ದೆ. ನಿಮ್ಮ ಮುಂದಿನ ಭವಿಷ್ಯಕ್ಕೆ ಶುಭವಾಗಲಿ. ನೀವೇನು ನೃತ್ಯ ಮಾಡಿದಿರಿ ಅದು ಭಗವಂತನಿಗೆ ಖಂಡಿತವಾಗಿಯೂ ಸಮರ್ಪಿತವಾಗ್ತದೆ.
ಬಹಳ ಅದ್ಭುತವಾಗಿ ಸ್ಪರ್ಧೆಯನ್ನ ನೀಡಿರುವಂತಹ ಮಹಾಲಿಂಗೇಶ್ವರ ಭಜನಾ ಮಂಡಳಿ ಪುಟ್ಟ ಮಕ್ಕಳ ತಂಡಕ್ಕೆ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ಧನ್ಯವಾದಗಳು.